ಜೈ ಭಾರತ ಮಾತಾ ಸೇವಾ ಸಮಿತಿಯ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷ ಶ್ರೀ ಸದ್ಗುರು ನಿರ್ಗುಡಿ ಮಲ್ಲಿನಾಥ್ ಮಹಾರಾಜ್ ಅವರು ಆಂಧ್ರ, ಕರ್ನಾಟಕ, ತೆಲಂಗಾಣ, ಗೋವಾ, ರಾಷ್ಟ್ರ ರಾಜಧಾನಿ ದೆಹಲಿ, ಗುಜರಾತ್ ಸೇರಿದಂತೆ ದೇಶದ ವಿವಿಧೆಡೆ 6,000ಕ್ಕೂ ಹೆಚ್ಚು ಆಶ್ರಮಗಳನ್ನು ಹೊಂದಿದ್ದಾರೆ. ಎಲ್ಲ ಕಡೆಗಳಲ್ಲಿ ಭಕ್ತರಿಗೆ ದರ್ಶನ ನೀಡುತ್ತಾ ಅನ್ನದಾಸೋಹವನ್ನು ನಡೆಸುತ್ತಾರೆ. ಅಲ್ಲಲ್ಲಿ ಕಾರ್ಯಕ್ರಮಗಳಲ್ಲಿ ಉಚಿತ ದಾಸೋಹ ಶಿಬಿರಗಳನ್ನು ನಡೆಸುವ ಶ್ರೀಗಳು ಕಬ್ಬಿನ ಹಾಲು, ಹಣ್ಣು ಹಂಪಲುಗಳನ್ನು ವಿತರಿಸುತ್ತಾ ಮುಂದೆ ಸಾಗುತ್ತಾರೆ. ವಿವಿಧ ಕಡೆಗಳಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿ ಭಕ್ತರಿಗೆ ದರ್ಶನ ನೀಡುತ್ತಾರೆ. ಟೆನ್ನಿಸ್ ಕೃಷ್ಣ, ಚಲನಚಿತ್ರ ನಟರು ಸೇರಿದಂತೆ ಅನೇಕರು ಕೂಡ ಆಗಮಿಸಿ ಶ್ರೀಗಳ ದರ್ಶನ ಪಡೆದು.
ಜವಾನ್, ಜೈ ಕಿಸಾನ್, ನಮ್ಮ ಭಾರತ ದೇಶದ ಹೆಮ್ಮೆಯ ರೈತರಿಗೆ ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರ ಮುಖಾಂತರ ಪರಮಪೂಜ್ಯ ಅಪ್ಪಾಜಿಯವರ ಆಶೀರ್ವಾದವನ್ನ ರೈತರಿಗೆ ನೀಡಿದ್ದಾರೆ.
ಜೈ ಕಿಸಾನ್, ಜೈ ಜವಾನ್.
ಮತ್ತೊಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಿ ನಮ್ಮ ದೇಶಕ್ಕೆ, ದೇಶದ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಶಿಕ್ಷಣದ ಗುರುವಾಗಿ ಶಿಕ್ಷಣವನ್ನು ನೀಡುವಂತ ಐದು ಜನ ಗೌರವಾನ್ವಿತ ಶಿಕ್ಷಕರು ಕೂಡ ವೇದಿಕೆಗೆ ಆಗಮಿಸಬೇಕು. ಕಮಿಟಿಯವರು ಅವರ ಹೆಸರುಗಳನ್ನ ಪ್ರಸ್ತಾಪಿಸಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೇನೆ ಎಲ್ಲರಿಗೆ.
ಅಣ್ಣ, ದಯವಿಟ್ಟು ಈ ಕಡೆ ಬನ್ನಿ. ದರ್ಶನ ತಗೊಂಡಿರಲ್ಲ? ಇಲ್ಲ, ಇಲ್ಲ. ಸ್ವಲ್ಪ
महाराज की, सद्गुरु श्री हवा मल्लिनाथ महाराज की, सद्गुरु श्री हवा मल्लिनाथ महाराज की।
ಜೈ ಗೋಮಾತಾ.
की ಜೈ. ಸನ್ಮಿತ್ರರಾಗಿರ್ತಕ್ಕಂಥ ಶಿವಕುಮಾರ್ ಸ್ವಾಮಿ, ಬೀದರ್ ಜಿಲ್ಲಾ ವರದಿಗಾರರು, ಉಪಸಂಪಾದಕರು, ಸಂಜೆವಾಣಿ ಕನ್ನಡ ದಿನಪತ್ರಿಕೆ, ಸಂಜೆವಾಣಿ ಮೂಲಕ ಪ್ರಚಾರ ಖ್ಯಾತಿ ಹೊಂದಿರತಕ್ಕಂಥ ನಮ್ಮವರು ಶಿವಕುಮಾರ ಸ್ವಾಮಿ, ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಜಿಲ್ಲಾ ಘಟಕದ ಕಾರ್ಯನಿರ್ವಹಿಸುತ್ತಾ, ಜೊತೆಗೆ ನಮ್ಮೆಲ್ಲರ ಪ್ರೀತಿಯ ಪಾತ್ರವಾಗಿರ್ತಕ್ಕಂಥ ಶಿವಕುಮಾರ ಸ್ವಾಮಿ ಅವರಿಗೆ ಇವತ್ತು ಜನ್ಮದಿನ. ಅವರಿಗೆ ದೇವರ ಆಯುಷ್ಯ, ಆರೋಗ್ಯ, ಅಷ್ಟ ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ಇವತ್ತು ಕದಂಬ ಸುದ್ದಿವಾಹಿನಿ ಕಲ್ವೇರಿ ಎಕ್ಸ್ಪ್ರೆಸ್ ಸಂಪಾದಕರಾಗಿರ್ತಕ್ಕಂತಹ ವಿಜಯಕುಮಾರ್ ಶಂಕರಪ್ಪ ಖಾನಾಪುರಿ ಅಷ್ಟೂರ್ ಅವರ ಪರವಾಗಿ, ಸರ್ ಹೆಸರು? ದಿನೇಶ್. ದಿನೇಶ್ ಅವರ ಪರವಾಗಿ, ಬಿಂದಾಸ್ ಅವರ ಪರವಾಗಿ, ಕುಮಾರಿ ನಮ್ಮ ಅವ್ರ ಪುತ್ರಿಯರಿಬ್ಬರು, ಅವರು ಅಕ್ಕ ಅವರ ಪರವಾಗಿ ಮತ್ತು ನಮ್ಮ ಪರವಾಗಿ, ಇಲ್ಲಿರ್ತಕ್ಕಂಥ ಸಿದ್ದಣ್ಣವ್ರ ಪರವಾಗಿ, ಜ್ಯೋತಿ ನಾಗೂರಿಯವ್ರ ಪರವಾಗಿ, ಸುನಿಲ್ ಬಕ್ಕಪ್ಪ ಭಾವಿಕಟ್ಟಿಯವರ ಪರವಾಗಿ, ಎಲ್ಲರ ಪರವಾಗಿ ಶಿವಕುಮಾರ ಸ್ವಾಮಿಗೆ ಹಾರ್ದಿಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ನಾನು ನಾಗಚಡಿ ರಮಾಪುರ್, ಪತ್ರಕರ್ತರು, ಬೀದರ್. ಧನ್ಯವಾದ.